Whitener ಯಾರು ಹಚ್ತಾರೆ? ಯಾವ ಒಂದು ಅರ್ಜಿ ಕೊಡ್ತಾನೆ, ಯಾವ ಒಂದು ವಿನಂತಿ ಮಾಡ್ತಾನೆ, ಅವನು ತನ್ನ ಅರ್ಜಿಗೆ whitener ಹಚ್ಚಿರ್ಬೋದು. ಎದಕ್ಕೆ ಹಚ್ತಾರೆ? ಹಿಂದಕ್ಕೆ whitener ಇರಲಿಲ್ಲ, ಕಾಟ್ ಹೊಡಿತಿದ್ರು. ಈಗ whitener ಬಂದಿದೆ, ಸೈನ್ಸ್ ಬೆಳೆದಿದೆ. ಎಲ್ಲಿ ತನಗೆ ಬ್ಯಾಡಾಗಿದ ವರ್ಕ್ ವರ್ಡ್ ಇದೆ, ಶಬ್ದ ಇದೆ, ಸ- ವಾಕ್ಯ ಇದೆ, ಅದು ತೆಗೆದು ಮತ್ತೊಂದು ವಾಕ್ಯ ಬರೀತಾನೆ. ಇಲ್ಲಿ ಇದ್ದವರು ನೀವು whitener ಹಚ್ಚಿದವ್ರೆ, ನಾವು whitener ಹಚ್ಚಿದವ್ರೆ. ಎಲ್ಲರ ಮನೆಯಲ್ಲಿ ಎಲ್ಲರ ಆಫೀಸ್ಗಳಲ್ಲಿ whitener ಇದಾವ. ಹಾಗಾದ್ರೆ ಆಫೀಸ್ಗಳಲ್ಲಿ whitener ಯಾಕೆ ಇಡ್ತೀರಿ? ತಪ್ಪಾದಲ್ಲಿ ತಿದ್ದುಕೊಳ್ಳಕ್ಕೆ whitener ಇರುವುದು. ಇವತ್ತು ಸಿದ್ದರಾಮಯ್ಯನವ್ರ ಪತ್ನಿ ಅರ್ಜಿ ಕೊಟ್ಟಾಗ ಅದು ಅವಾಗಿನ ಕಾಲದಾಗ whitener ಇರ್ಲಿ, ಇದು whitener ಬಂದಿತ್ತು. ಅದೇ ಮೊದಲು ಕಾಟೆ ಹೊಡಿತಿದ್ದೇವೆ ನಾವೆಲ್ಲರೂ. ಅದಕ್ಕೆ whitener ಹಚ್ಚಿದ ಕೂಡಲೇ ಅದು ಅಪರಾಧ ಆಗಲಿಲ್ಲ. Whitener ಹಚ್ಚಿದ್ರೆ whitener whitener ಕೆಳಗಡೆ ಏನಿದೆ? ನಿಮ್ಮ ಬ್ಲ್ಯಾಕ್ ಕೆಳಗಡೆ ಏನಿದೆ ನೋಡ್ಕೊಳ್ರಿ. Whitener ಆಮೇಲೆ ನೋಡಕತ್ತೀರಿ. ಇವತ್ತು ನಿಮ್ಮ ಮುಖಕ್ಕೆ ಕಪ್ಪು ಕಪ್ಪು ಮಸಿ ಬಳ್ಕೊಂಡಿದೆ, ಅದನ್ನು ನೋಡ್ಕೊರಿ ಮೊದಲು ನೀವು. ಆ whitener ಹಚ್ಚಿದ ಅರ್ಜಿ ಮೇಲೆ ಯಾವುದೇ ಕ್ರಮನೇ ಆಗಿಲ್ಲ. ಆಮೇಲೆ ಸುಮಾರು ಹನ್ನೆರಡು ವರ್ಷಗಳ ನಂತರ ಮತ್ತೊಂದು ಅರ್ಜಿ ಕೊಡ್ತಾರೆ ಅವರು, ನಮ್ಮ ಜಮೀನು ತಗೊಂಡಿದ್ದೀರಿ, ಪ್ಲಾಟ್ ಕೊಡುತ್ತೆ ಹೇಳಿ. ಅದರ ಮೇಲೆ ಕ್ರಮ ಆಗಿದೆ ಇದು. ಅದು ಎಸ್ ಅದು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ, ಬಿಜೆಪಿ ಮುಡಾದಲ್ಲಿ ಬಿಜೆಪಿ ಆಡಳಿತ ಇದ್ದಾಗ ನಿಮಗೆ ಅದು ಅರ್ಜಿ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನೀವು ಕ್ರಮ ತಗೊಂಡಿದ್ದೀರಿ. ಇವತ್ತು ಏನ್ರಿ ಇದು ಆಗಿದ್ರೆ ಬಸವರಾಜ ಬೊಮ್ಮಾಯಿ ಅವರು ಸರ್ಕಾರದಲ್ಲಿ ಆಗಿದೆ. ಅವರು ಇವತ್ತು ಅಪರಾಧಿ ಸ್ಥಾನದಾಗ ನಿಲ್ಲಬೇಕು ಹೊರತಾಗಿ ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯ ಸರ್ಕಾರ ಅಲ್ಲ.